ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡಿನ ಬಗ್ಗೆ ಮತ್ತೊಂದು ಅಪ್ಡೇಟ್ ಬಂದಿದೆ. ನಿಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಏನು ಮಾಡಬೇಕು, ಹಾಗೇನೆ ಸುಳ್ಳು ಹೇಳಿ ಕಾರಣ ಮಾಡಿಸ್ಕೊಂಡಿರೋರ್ಗೆ ದಂಡ ಕಟ್ಟಬೇಕು ಅಂತ ಸಹ ಸರ್ಕಾರದವರು ತಿಳಿಸಿದ್ದಾರೆ. ನೀವು ಎಷ್ಟು ದಂಡನ ಕಟ್ಟಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಪ್ರೀವಿಯಸ್ ವಿಡಿಯೋದಲ್ಲೂ ನಾನು ನಿಮಗೆ ಅಂಕಿಅಂಶಗಳು ಕನ್ವರ್ಟ್ ಆಗಿರುವಂಥ ಅಂಕಿಅಂಶಗಳನ್ನ ಬಗ್ಗೆನೂ ನಾನು ವಿಡಿಯೋನ ನಿಮಗೆ ಮಾಡಿ ತಿಳಿಸಿದ್ದೆ. ಅದರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾವೇನ್ ನೋಡೋಣ ಅಂತ ಹೇಳಿದ್ರೆ, ಇವಾಗ BPL card cancellation ಮಾಡ್ತಾ ಇದ್ದಾರೆ, ಜೊತೆಗೆ APL card ಕೂಡ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತಾನೆ ವರದಿ ಬರ್ತಾ ಇರೋದು. ಸರ್ಕಾರದವರು ಕ್ಲಿಯರ್ ಕಟ್ ಆಗಿ ಒಂದಷ್ಟು ವಿಚಾರಗಳನ್ನ ಇಲ್ಲಿ ನಮ್ಮೆಲ್ರಿಗೂ ಸಹ ತಿಳಿಸ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಕ್ಯಾನ್ಸಲೇಷನ್ ಮಾಡ್ತಾ ಇದೀವಿ ಅನ್ನೋದಕ್ಕಿಂತ ಅದನ್ನ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿಲ್ಲ, ಅದ್ರ ಬದಲಾಗಿ ನಾವು ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಈಗ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿರೋ ಹಾಗೆ BPL ಇಂದ APLಗೆ ಕನ್ವರ್ಟ್ ಮಾಡಿದ್ದಾರೆ ಅಂತ. ಯಾವ ಒಂದು ಆಧಾರದ ಮೇಲೆ ಈ ತರ ಮಾಡ್ತಾ ಇದ್ದಾರೆ ಇವರು ಅಂತ ಕೇಳಿದ್ರೆ, ನೀವು BPLಗೆ ಆಗಿರುವಂತ ಒಂದಷ್ಟು ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಸಮೇತ ಇರುವಂತದ್ದು. ಏನೋ ನೀವು 1,20,000ಕ್ಕಿಂತ ಆದಾಯ ಒಳಗಿರಬಾರ್ದು, ಅಥವಾ ನಿಮ್ಮ ಒಂದು ಜಮೀನ್ ಇಷ್ಟು ಎಕರೆ ಇರಬಾರ್ದು, ಸ್ವಂತ ಕಾರ್ ಇರಬಾರ್ದು, ಟ್ರ್ಯಾಕ್ಟರ್ ಇರಬಾರ್ದು, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬಾರ್ದು, GST ಪೇಯರ್ಗಳಾಗಿರ್ಬೋದು, ಈ ರೀತಿ ಆಗಿರುವಂತ ಒಂದಷ್ಟು ರೂಲ್ಸ್ಗಳು BPL ಅವ್ರಿಗೆ ಇತ್ತು. ಸೊ BPL ಅಲ್ಲಿ ಯಾರೆಲ್ಲ ಈ ಒಂದು ಕ್ರೈಟೀರಿಯಾದಲ್ಲಿ ಇದ್ರು ಅಂತವರ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ, ಅದರ ಹೊರತಾಗಿ ಅವ್ರನ್ನ APLಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ನಿಮ್ಮ BPL ಕಾರ್ಡಿಂದ ನೀವು APLಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದೀರಾ, ಓಕೆನಾ? ಸೊ ನಿಮಗೆ ಸರ್ಕಾರಿ ಯೋಜನೆಗಳು, ಅದರಲ್ಲೂ ಸ್ಪೆಷಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋದಾದ್ರೆ, ನಿಮಗೆ ತುಂಬಾ ಜನ APL card ಹೋಲ್ಡರ್ಸ್ಗೂ ಸಮೇತ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದೀರಾ, ಗೃಹಲಕ್ಷ್ಮಿ ಪ್ರಯೋಜನ ತಗೋತಾ ಇದ್ದೀರಾ. ಅಂಥವ್ರಿಗೂ ಸಹ ಇವಾಗ ನೀವು BPL ಇಂದ APL convert ಆದ್ಮೇಲೂ ನಿಮಗೆ ಸರ್ಕಾರದ ಯೋಜನೆಗಳು ಯಾವುದು ಕ್ಯಾನ್ಸಲ್ ಆಗ್ತಾ ಇಲ್ಲ, ಕಂಟಿನ್ಯೂ ಆಗ್ತಾ ಇದೆ. ಆದ್ರೆ ಇಲ್ಲಿ ನಿಮಗೆ ಅಕ್ಕಿ ಹಣ ಸಿಗೋದಿಲ್ಲ. ಸೊ ನಿಮ್ಗೆ ರೇಷನ್ ಏನ್ ಸಿಗ್ತಾ ಇತ್ತು ಡಿಪೋಗಳಲ್ಲಿ, ಇದು ನಿಮ್ಗೆ ಸಿಗೋದಿಲ್ಲ. ಹೊರತಾಗಿ ಗೃಹಲಕ್ಷ್ಮಿ ಏನಿದೆ ಅದು ಕಂಟಿನ್ಯೂಷನ್ ಆಗ್ತಾ ಇದೆ, ಅದನ್ನ ಮಾತ್ರ ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ. ಇದ್ರ ಜೊತೆಲಿ ನಿಮಗೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಿಂದ ಏನಾದರೂ ಪ್ರಯೋಜನಗಳನ್ನ ತಗೋತಾ ಇದ್ರೆ ಅದು ಕ್ಯಾನ್ಸಲ್ ಆಗುತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲೂ ಒಂದು ಸರ್ಟನ್ ರೂಲ್ಸ್ ಇರುತ್ತೆ, ಆ ರೂಲ್ಸ್ ನ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರು ಅವರು ಸಹ ನಮ್ಗೆ ಏನು ಯೋಜನೆಗಳಿದೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಗೃಹಲಕ್ಷ್ಮಿ ಒಂದು ಬಿಟ್ಟು ನಿಮಗೆ ಯಾವ್ದೂ ವರ್ಕೌಟ್ ಆಗಲ್ಲ. ಇದು ಕನ್ವರ್ಟ್ ಆಗ್ತಾ ಇರೋರ್ಗೆ ಹೇಳ್ತಾ ಇರೋದು, BPL ಇಂದ APLಗೆ ಯಾರೆಲ್ಲ ವರ್ಗಾವಣೆ ಆಗಿದ್ದೀರಾ ಇಂಥವ್ರಿಗೆ. ಸೊ ಇವಾಗ ಕ್ಯಾನ್ಸಲೇಷನ್ ಆಯ್ತು ಅಥವಾ ವರ್ಗಾವಣೆ ಆಯ್ತು ಅಂತ ಹೇಳಿ ತಿಳಿಸ್ತೆ. ಜೊತೆಗೆ ಇನ್ನೂ ಸಮೇತ ನನಗೆ ಕಮೆಂಟ್ ಅಲ್ಲಿ ತಿಳಿಸ್ತೀರಾ ಯಾವಾಗ ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ ಅಂತ ಹೇಳಿ. ತಿದ್ದುಪಡಿಗೆ ಅವಕಾಶನ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಕೊಟ್ಟ ತಕ್ಷಣ ನಾನು ಹೇಳ್ತೀನಿ. ನೆಕ್ಸ್ಟ್ ಡಿಸ್ಟ್ರಿಬ್ಯೂಷನ್ ಯಾವಾಗ ಆಗುತ್ತೆ ಇವಾಗ ಆಲ್ರೆಡಿ ಆಗಿರೋ ಕಾರ್ಡ್ಗಳಿಗೆ ಅಂದರೆ ಅದ್ರ ಬಗ್ಗೆನೂ ಸಹ ಸರ್ಕಾರದವರು ಮಾಹಿತಿನ ಕೊಡ್ತಿಲ್ಲ. ಯಾಕಂದ್ರೆ ಇವಾಗ ವಿಪಕ್ಷಗಳಲ್ಲಿ ಇವಾಗ ಈ ಥರ ನಾವು ಗ್ಯಾರಂಟಿ ಯೋಜನೆ ಕೊಡೋಕ್ಕಾಗ್ತಿಲ್ಲ, ಅದಕ್ಕೇನೆ BPL APL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಟೀಕೆಗಳಾಗ್ತಿರೋದು ಅಥವಾ ನಿಮ್ಗೆ ಎಲ್ಲ ಕಡೆ ಟ್ರಾಲ್ಗಳಾಗ್ತಿರೋದು ಅದೆಲ್ಲ ಮೀಡಿಯಾಗಳಲ್ಲೆಲ್ಲ ನೋಡಿರ್ತೀರ. ಸೊ ಹಾಗಾಗಿ ಈಗ ಸದ್ಯದ ಮಟ್ಟದಲ್ಲಿ ಇದನ್ನ ಕನ್ವರ್ಟ್ ಮಾಡ್ತಾ ಇರೋ ಹಂತದಲ್ಲಿ ಇರೋದ್ರಿಂದ ನಿಮಗೆ ಅವಕಾಶಗಳು ಇಲ್ಲ, ಅಪ್ಲಿಕೇಶನ್ ಹಾಕಕ್ಕೆ ಕರೆಕ್ಷನ್ ಮಾಡಿಸ್ಕೊಳ್ಳೋಕೆ ಅವಕಾಶ ಇಲ್ಲ. ಲಾಸ್ಟ್ ವೀಕ್ ಎಲ್ಲ ನಿಮಗೆ ಗೊತ್ತಿರೋ ಹಾಗೆ ಅಂತ ಏನೋ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಅವಕಾಶ ಕೊಟ್ಟಿದ್ರು, ಅದನ್ನು ಜನ ಉಪಯೋಗಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸರ್ಕಾರ ಹೊಣೆ ಆಗಲ್ಲ. ಯಾಕಂದ್ರೆ ನಾವು ಪ್ರತಿನಿತ್ಯ ತಿಳಿಸಿದೀವಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ಇವಾಗ ಇದಿಷ್ಟು ಕ್ಲಾರಿಫಿಕೇಶನ್ ಆಯ್ತಲ್ವಾ. ಸೊ ನೋಡಿ, ಇವಾಗ ನಿಮ್ಗೆ ಕ್ಯಾನ್ಸಲೇಷನ್ ಆಗಿದ್ರೆ ಏನ್ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತ ಕ್ವಶನ್ ಕೇಳ್ತೀರಲ್ಲ ನೋಡಿ, ಆಹಾರ ಇಲಾಖೆ ಮಾಹಿತಿ ನೀಡಿದೆ. ಏನಂತ, ಅಕ್ರಮವಾಗಿ BPL ಕಾರ್ಡುಗಳನ್ನು ಪಡೆದವರಿಗೆ ಅಥವಾ ಅನರ್ಹ ಕಾರ್ಡ್ಗಳನ್ನು ಹೊಂದಿಸಲು ಅವಕಾಶ ನೀಡಲಾಗಿದೆ. ಕಾರ್ಡ್ದಾರರು ಸಮೀಪದ ಆಹಾರ ಇಲಾಖೆ ಕಚೇರಿಗೆ ಅಥವಾ ತಹಸೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಕಾರ್ಡನ್ನು ರದ್ದು ಮಾಡಿಸಿಕೊಳ್ಳಬಹುದು. ಫೇಕ್ ಆಗಿ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಆಹಾರ ಇಲಾಖೆ ಇಲ್ಲ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಕಾರ್ಡ್ನ ರಿಟರ್ನ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ದಂಡ ಕಟ್ಟಬೇಕಾಗತ್ತೆ. ಎಷ್ಟು ದಂಡ ಅಂತ ಹೇಳ್ತೀನಿ. ಅನರ್ಹ BPL card ಹೊಂದಿದವರು ಅನ್ನಭಾಗ್ಯ ಗ್ಯಾರಂಟಿ ಯೋಜನೆ ಅಡಿ ಅಕ್ಕಿಯನ್ನು ಪಡೆದುಕೊಂಡಿದ್ದರು ಅವರ ದಂಡ ಹಾಕಲಾಗುತ್ತದೆ. ಅಂದ್ರೆ ಇವಾಗ ಇಲ್ಲಿಗಲ್ ಆಗಿ ಕಾರಣ ಮಾಡಿಸ್ಕೊಂಡು ನೀವು ಅನ್ನಭಾಗ್ಯ ಯೋಜನೆಯದು ರೇಷನ್ ತಗೋತಾ ಇರ್ತೀರ ತಾನೆ, ಆ ರೇಷನ್ ತಗೊಂಡಿದ್ದವರು ಅಂತವ್ರಿಗೆ ಫೈನ್ ಬೀಳ್ತಾ ಇದೆ. ಎಷ್ಟು ಅಂತ ಹೇಳಿದ್ರೆ ಪ್ರತಿ ಕೆಜಿ ಅಕ್ಕಿಗೆ 33 ರೂಪಾಯಿಗಳಂತೆ ದಂಡ ವಿಧಿಸಲಾಗಿದೆ. ದಂಡ ಪಾವತಿ ನಿರಾಕರಿಸಿದರೆ ಆ ಕಾನೂನು ಕ್ರಮ ಮುಂದಾಗಲಿದೆ ಎಂದು ಆಹಾರ ಇಲಾಖೆ ಮಾಹಿತಿ ನೀಡಿದೆ. 1 ಕೆಜಿಗೆ 33 ರೂಪಾಯಿ ದಂಡ ಅಂದಂಗೆ ನೀವು ಎಷ್ಟು ಕೆಜಿ ತಗೋತೀರೋ ಅಷ್ಟು ದಂಡನ ಹಾಕ್ತಾ ಇದ್ದಾರೆ. If in case ನಾನು ಫೈನ್ ಕಟ್ಟಲ್ಲ ಅಂತ ಹೇಳಿ ಏನಾದರೂ ಮಾಡಿದ್ರೆ ನಿಮಗೆ ಏನು ಸರ್ಕಾರದಿಂದ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ರೆ ಇದು ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುವಂಥ ಚಾನ್ಸಸ್ ಕೂಡ ಇರುವಂಥದ್ದು. ಸೊ ಹಾಗಾಗಿ ಇನ್ನೂ ಸಹ ಅವಕಾಶ ಇದೆ, ಹೋಗಿ ಹ್ಯಾಂಡ್ ಓವರ್ ಮಾಡಿ ಬನ್ನಿ. ಇಲ್ಲ ಅಂತ ಹೇಳಿದ್ರೆ ದಂಡನೂ ಕಟ್ಟಬೇಕು, ದಂಡ ಕಟ್ಟಿಲ್ಲ ಅಂದರೆ ನಿಮ್ಮ ಮೇಲೆ ಕೇಸ್ ಆಗುವಂಥ ಚಾನ್ಸಸ್ ಕೂಡ ಇರುವಂಥದ್ದು. ಸೊ ಹಾಗಾಗಿ ಈ ವಿಡಿಯೋಯಿಂದ ನಿಮಗೆ ಕ್ಲಿಯರ್ ಕಟ್ಟಾಗಿ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಪ್ರತಿದಿನ ನಿಮ್ಗೆ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.